ಬೆಂಗಳೂರಿಂದ ಬರ್ತಾ ಇದ್ದೀನಿ. ಇದನ್ನು ಇನ್ಸ್ಟಾಗ್ರಾಮಲ್ಲಿ ನೋಡಿದ್ದೆ, ಸರ್ ರಾಮಣ್ಣ ಹೋಟ್ಲ್ ಅಂತ. ಟ್ರೈ ಮಾಡೋಣ ಅಂತ ಬಂದಿದ್ದು. ಪುಟ್ಟ ದೋಸೆ ಅಂತ ಕೇಳಿದೆ, ತುಂಬ ಇಂಟ್ರೆಸ್ಟಿಂಗ್ ಆಗಿತ್ತು, ಅದಕ್ಕೆ ಟ್ರೈ ಮಾಡೋಕ್ಕೆ ಬಂದೆ.
ನಾವು ಸಣ್ಣ ಹುಡುಗರಿಂದನೂ ಇದೇ ಹೋಟ್ಲಿಗೆ.
ಹಾಂ ಹಾಂ ಏನು ನೀವು ಸಣ್ಣ ಹುಡುಗರಿಗಿದ್ದಾಗ ಏನು ರೇಟ್ ಇತ್ತು ಅವಾಗ?
ಆವಾಗೆಲ್ಲ ಐದು ಪೈಸೆ ಹತ್ತು ಪೈಸೆ ಇತ್ತು.
ಹಾಂ. ಐದು ರೂಪಾಯಿಗೆ ಯಾಕೆ ಬರುತ್ತೆ ರೀ? ಅರ್ಧ ಟೀ ಬರಲ್ಲ. ಈ ಫುಟ್ಪಾತ್ನಾಗಿರೋ ಗೂಡಂಗಡಿಗೆ ಹೋಗಿ ಟೀ ಕುಡಿದ್ರೂ ಅರ್ಧ ಟೀಗೆ ಹತ್ತು ರೂಪಾಯಿ ಕೊಡಬೇಕು. ಅಂಥದ್ರಲ್ಲಿ ಐದು ರೂಪಾಯಿಗೆ ಒಂದು ದೋಸೆ ಕೊಡ್ತಾರೆ ಅಂದರೆ ಇದು ಆಶ್ಚರ್ಯದ ವಿಷಯ ಅಲ್ವಾ? ನಾವೀಗ ಅಂಥದ್ದೇ ಐದು ರೂಪಾಯಿಗೊಂದು ದೋಸೆ ಸಿಗುವ ಹೋಟೆಲ್ನಲ್ಲಿ ಇದ್ದೀವಿ. ಕ್ಯಾತ್ಸಂದ್ರದ ಶ್ರೀ ಗೋಪಾಲಕೃಷ್ಣ ಸ್ವಾಮಿ ದೇವಸ್ಥಾನದ ರಸ್ತೆಯಲ್ಲಿ ಈ ಹೋಟ್ಲಿದೆ. ನಾನು ತುಮಕೂರಿನಲ್ಲೇ ಇದ್ದಿದ್ದರಿಂದ ಈ ಮಾಹಿತಿ ಸಿಕ್ಕಿದ ಕೂಡಲೇ ನಾನು ನನ್ನ ಮಗಳನ್ನ ಕರ್ಕೊಂಡು ಈ ಹೋಟೆಲ್ಗೆ ಇವತ್ತು ಬೆಳ್ಳಂ ಬೆಳಗ್ಗೆನೇ ಹೋಗ್ಬಿಟ್ಟೆ.
ನಾನು ಸಾಹಿತಿ ಅಂತ ಬೆಂಗಳೂರಿಂದ ಬರ್ತಾ ಇದ್ದೀನಿ. ಇದನ್ನು ಇನ್ಸ್ಟಾಗ್ರಾಮಲ್ಲಿ ನೋಡಿದ್ದೆ, ಸರ್ ರಾಮಣ್ಣ ಹೋಟ್ಲ್ ಅಂತ. ಟ್ರೈ ಮಾಡೋಣ ಅಂತ ಬಂದಿದ್ದು. ಪುಟ್ಟ ದೋಸೆ ಅಂತ ಕೇಳಿದೆ, ತುಂಬ ಇಂಟ್ರೆಸ್ಟಿಂಗ್ ಆಗಿತ್ತು, ಅದಕ್ಕೆ ಟ್ರೈ ಮಾಡೋಕ್ಕೆ ಬಂದೆ.
ಊರು ಬೆಂಗಳೂರಾ?
ಬೆಂಗಳೂರು.
ಈ ಚೆಲುವೆ ಹೆಸರು ಕೂಡ ತುಂಬ ಚೆನ್ನಾಗಿದೆ, ಸಾಹಿತಿ ಅಂತಲಂತೆ. ಆಗಲಿ, ಇದು ಹೋಟೆಲ್ ರಾಮಣ್ಣ ಅಂತ ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಪ್ರಾರಂಭ ಆಗಿದೆ ಅಂತ ಬೋರ್ಡ್ ಹಾಕಿದ್ದಾರೆ. ಆದರೆ ಈಗ ಹೋಟ್ಲು ನಡೆಸ್ತಿರುವಂತಹ ಈ ರಾಮಣ್ಣ, ರಾಮಯ್ಯ ಶೆಟ್ಟಿ ಅಂತ ಅವರ ಮೊಮ್ಮಗ, ಮೊಮ್ಮಗ ಅಲ್ಲ ಮರಿ ಮೊಮ್ಮಗ, ಅವ್ರು ಹೇಳೋ ಪ್ರಕಾರ ಬಾಲು ಅಂತ ಅವ್ರ ಹೆಸರು, ಅವ್ರು ಹೇಳೋ ಪ್ರಕಾರ ಸಾವಿರದ ಒಂಬೈನೂರ ಅರವತ್ತೇಳಕ್ಕಿಂತಲೂ ಹಿಂದೆ ಈ ಈ ಹೋಟೆಲ್ ಪ್ರಾರಂಭ ಆಗಿದ್ದು ಸರ್. ನಾವೆಲ್ಲ ಮಿಸ್ಸಾಗಿ ಆ ಬೋರ್ಡನ್ನು ಸಾವಿರದ ಒಂಬೈನೂರ ಅರವತ್ತೇಳು ಅಂತ ಹಾಕಿದ್ದೀವಿ. ಯಾಕೆಂದರೆ ನಾವು ಈ ಹೋಟ್ಲು ನಡೆಸ್ತಿರುವ ನಾವು ನಾಲ್ಕನೇ ತಲೆಮಾರಿನವರು ಅಂತ ಬಾಲು ಹೇಳಿರು. ಹೋಟ್ಲು ತುಂಬ ಹಳೇದಿದ್ದರೂ ಇರ್ಬೋದು. ಯಾಕೆಂದರೆ ಹಿಂದೆ ಈ ಹೋಟೆಲ್ಗಳು ನಡೆಸಲಿಕ್ಕೆ ಯಾವುದೇ ಲೈಸೆನ್ಸನ್ನು ತಗೋಬೇಕಾಗಿರಲಿಲ್ಲ. ಯಾವಾಗ ಲೈಸೆನ್ಸ್ ತಗೋಬೇಕಾಯ್ತಪ್ಪ ಅಂದರೆ ಈ ಕಾರ್ಪೊರೇಷನ್ನು, ಮುನ್ಸಿಪಾಲ್ಟಿ, ಪಟ್ಟಣ ಪಂಚಾಯಿತಿ ಈ ಥರ ರಚನೆ ಆಯ್ತಲ್ಲ, ಆಗ ಲೈಸೆನ್ಸನ್ನು ತಗೋಬೇಕಾಯ್ತು. ಇವ್ರಿಗೆ ಲೈಸೆನ್ಸ್ ಕೊಟ್ಟಿರೋರು ಯಾರು ಗೊತ್ತಾ? ಈಗಿನ ಕಾಂಗ್ರೆಸ್ ಸರ್ಕಾರ ಅಂದರೆ ಸಿದ್ದರಾಮಯ್ಯನವ್ರ ಸರ್ಕಾರದಲ್ಲಿ ಸಹಕಾರ ಸಚಿವ ಆಗಿರುವಂತಹ ಕೆ ಎನ್ ರಾಜಣ್ಣ ಅವರು ಈ ಕ್ಯಾತ್ಸಂದ್ರದ ಚೇರ್ಮನ್ ಆಗಿದ್ದಾಗ ಲೈಸೆನ್ಸ್ ಕೊಟ್ಟಿದ್ದಾರೆ. ನೀವಿಲ್ಲೇನು ಗೋಡೆ ಮೇಲೆ ನೋಡ್ತಿದ್ದೀರಲ್ಲ ಜನರಲ್ ಲೈಸೆನ್ಸು ಅಂತ, ಇದು ಕೆ ಎನ್ ರಾಜಣ್ಣವರು ಚೇರ್ಮನ್ ಆಗಿದ್ದಾಗ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಕೊಟ್ಟಿರುವಂಥ ಲೈಸೆನ್ಸು. ಅದರಲ್ಲಿ ಡೇಟು ಕೂಡ ಇದೆ, ಕೆ ಎನ್ ರಾಜಣ್ಣವರ ಸಹಿ ಕೂಡ ಇದೆ ನೋಡಿ. ಈಗಲೂ ಕೂಡ ಈ ಹೋಟೆಲ್ನ ಗೋಡೆ ಮೇಲೆ ಭದ್ರವಾಗಿ ಜೋತ್ ಬಿದ್ದಿರುವ ಈ ಲೈಸೆನ್ಸ್ ಪ್ರತಿಯನ್ನು, ಅದರಲ್ಲಿರುವ ರಾಜಣ್ಣವರ ಹೆಸರನ್ನು ನೋಡಿದರೆ ಸ್ವತಃ ರಾಜಣ್ಣವ್ರಿಗೆ ಆಶ್ಚರ್ಯವಾಗ್ಬೋದೇನೋ. ಇರಲಿ. ಹಾಂ ನೋಡಿ, ಫೋಟೋ ಇದೆಯಲ್ಲ, ಬಂಗಾರಪ್ಪನವರು ಮುಖ್ಯಮಂತ್ರಿಯಾಗಿದ್ದಾಗ ಈ ಹೋಟ್ಲಲ್ಲಿ ಬಂದು ಇದರ ಸವಿ ನೋಡಿ ಹೋಗಿದ್ರಂತೆ. ಹಾಗೆ ಸಿನಿಮಾ ಸೀರಿಯಲ್ನಲ್ಲಿ ಭಾಳ ಹೆಸರಾಂತ ನಟರು ಆಗಿರುವಂತಹ, ಫುಡ್ಡಿಗೆ ಸಂಬಂಧಪಟ್ಟಂತೆ ಟಿ ವಿನಲ್ಲಿ ಎಪಿಸೋಡ್ಗಳು ನಡೆಸ್ತಿದ್ದ ಸಿಹಿ ಕಹಿ ಚಂದ್ರು ಕೊಟ್ಟಿರುವ ಸರ್ಟಿಫಿಕೇಟ್ ಕೂಡ ಈ ಹೋಟೆಲ್ನ ಗೋಡೆ ಮೇಲಿದೆ. ಈ ಸರ್ಟಿಫಿಕೇಟ್ಗಳನ್ನೆಲ್ಲ ಬಿಟ್ಬಿಡೋಣ ಬಿಡಿ, ಸರ್ಟಿಫಿಕೇಟಲ್ಲಿ ಏನಿದೆ. ಆದರೆ ಈಗ ಹೇಗಿದೆ ಹೋಟ್ಲು ಅನ್ನೋದು ಮುಖ್ಯ. ಶುಚಿ ರುಚಿ ಎಲ್ಲ ಇದೆಯಾ ಅನ್ನೋದು ಭಾಳ ಮುಖ್ಯವಾಗ್ತದೆ. ಹಾಗೆ ನೋಡಿದರೆ ಒಲೆನಲ್ಲೇ ಕೂಡ ಇವತ್ತಿಗೂ ಕೂಡ ಸೌದೆ ಒಲೆನಲ್ಲೇ ಕೂಡ ಇವರು ದೋಸೆಯನ್ನು ತಯಾರು ಮಾಡ್ತಾರೆ.
ನಾವು ಕೂಡ ನೋಡಿದ ಮಟ್ಟಿಗೆ, ಅಲ್ಲಿಗೆ ಬರುವ ರೆಗ್ಯುಲರ್ ಗಿರಾಕಿಗಳು ಹೇಳಿದ ಮಟ್ಟಿಗೆ ಈ ಈ ಹೋಟೆಲ್ಲು ಶುಚಿ ಮತ್ತು ರುಚಿಯಾಗಿದೆ. ಇಲ್ಲಿ ತುಂಬ ಅಚ್ಚುಕಟ್ಟಾಗಿ ದೋಸೆ ಹಾಕ್ತಿರೋರು ಸರೋಜಮ್ಮ ಅಂತ. ಇವರು ಈ ಹೋಟೆಲ್ನ ಏನು ಪ್ರಾರಂಭ ಮಾಡಿರಲ್ಲ ರಾಮಣ್ಣ ಶೆಟ್ಟಿ ಅವರ ಸೊಸೆ, ಸೊಸೆಯೇನೋ ಅಥವಾ ಮಗನ ಸ ಮೊಮ್ಮಗನ ಹೆಂಡ್ತಿ ಇರ್ಬೋದು. ಅವ್ರಿಗೆ ಅವರ ಮದುವೆಯಾಗಿ ಬಂದೇನೆ ಇಲ್ಲಿಗೆ ಮೂವತ್ತೇಳು ವರ್ಷ ಆಗಿದೆಯಂತೆ. ಅವರು ಮೂವತ್ತು ವರ್ಷದಿಂದಲೂ ಕೂಡ ಇಲ್ಲಿ ದೋಸೆಯನ್ನು ಹಾಕ್ತಿದ್ರಂತೆ. ಅದಕ್ಕೆ ಮೊದಲು ನಮ್ಮ ಅತ್ತೆ ಹಾಕ್ತಿದ್ರು ಅಂತ ಹೇಳಿ ಹೇಳಿದರು. ಅವರನ್ನು ಕೂಡ ಈಗ ಒಂದು ಸಲ ಮಾತನಾಡಿಸ್ಬಿಡೋಣ. ಅದಕ್ಕೆ ಮುಂಚೆ ಈ ಸರೋಜಮ್ಮನವರು ಹೇಳಿದ ಒಂದು ಮಾತು ಮರ್ತೋಗುತ್ತೆ ಅಂತ ಈಗಲೇ ಹೇಳ್ಬಿಡ್ತೀನಿ. ಅದೇನಪ್ಪ ಅಂದರೆ, ಈ ಸರೋಜಮ್ಮನವರು ಈ ಮನೆಗೆ ಈ ಹೋಟ್ಲಿಗೆ ಮದುವೆಯಾಗಿ ಬಂದಾಗ ಒಂದು ರೂಪಾಯಿಗೆ ಐದು ದೋಸೆಯನ್ನು ಮಾರಾಟ ಮಾಡ್ತಿದ್ರಂತೆ. ನೋಡಿ, ಒಂದು ರೂಪಾಯಿಗೆ ಐದು ದೋಸೆ.
ನಾನು ಬಂದು ಮೂವತ್ತೇಳು ವರ್ಷ ಮದುವೆ ಆಗಿ ಇಲ್ಲಿಗೆ ಬಂದು.
ಹಾಂ ಹಾಂ ಹಾಂ
ನಾನು ಶುರು ಮಾಡಿದ್ದು ನಮ್ಮ ಅತ್ತೆ ಮಾಡೋರು.
ಹಾಂ
ನಾನು ಈಗ ಒಂದು ಮೂವತ್ತು ವರ್ಷದಿಂದ ನಾನು ಹಾಕ್ತಾಯಿದ್ದೀನಿ.
ಹಾಂ
ನನ್ನ ಮಗ ಇನ್ನೊಬ್ಬ ಅವನೇ ದೊಡ್ಡವನು, ಅವನು ಶನಿವಾರ ಭಾನುವಾರ ಅವನಿರ್ತಾನೆ, ಅವನು ಕೆಲ್ಸಕ್ಕೆ ಹೋಗ್ತಾನೆ.
ಹಾಂ ಹಾಂ ಹಾಂ
ಅವನು ಇದ್ರ ತುಂಬ ಹಾಕ್ತಾನೆ ದೋಸೆನ.
ಹಾಂ ಹಾಂ. ಈ ಸರೋಜಮ್ಮನವ್ರ ಮಾತು ಕೇಳಿದರೆ ಇವರಿಗೆ ದೋಸೆ ಹಾಕೋದು ಒಂದು ಕರಗತವಾಗಿರುವಂಥ ಕಲೆಯಾಗಿದೆ ಅನಿಸುತ್ತೆ. ಏಕೆಂದರೆ ಇವ್ರ ಮಗ ಇನ್ನೊಬ್ಬ ಇದ್ದಾರಂತೆ, ಅವ್ರು ಕೆಲಸಕ್ಕೆ ಹೋಗ್ತಾರಂತೆ, ಶನಿವಾರ ಭಾನುವಾರ ಮಾತ್ರ ದೋಸೆ ಹಾಕ್ತಾರಂತೆ. ಆ ಹೆಂಚಿನ ತುಂಬ ಅಂದರೆ ಈ ಸರೋಜಮ್ಗಿನ್ನೂ ಹೆಚ್ಚಾಗಿ ದೋಸೆ ಬೇಯುವಂತೆ ಹಾಕ್ತಾನೆ ಅಂತೇಳಿ ಹೇಳಿದರು. ನೋಡಿರಿ, ಈಗಾಗಲೇ ಗಿರಾಕಿಗಳು ಬಿಸಿ ಬಿಸಿಯಾದ ದೋಸೆಯನ್ನು ಚಟ್ನಿ ಸಾಗು ಜೊತೆ ಜಮಾಯಿಸ್ತಿದ್ದಾರೆ. ಆ ಐದು ರೂಪಾಯಿಗೊಂದು ದೋಸೆ ಅಂದರೆ ಯಾರು ಬಿಡ್ತಾರೆ ಈ ಕಾಲದಲ್ಲಿ ಅಲ್ವಾ? ಅಂದ ಹಾಗೆ ಇದೇ ಕ್ಯಾತ್ಸಂದ್ರದ ಕಡೇಪೇಟೆ ನಾಗ ಅಂಬೋರು ಒಂದೇ ಸಲ ಅಂದರೆ ಒಂದೇ ಸಲ ಅಂದರೆ ತಿಂತಿರ್ಬೇಕಾದ್ರೆ ನಲವತ್ತು ದೋಸೆಯನ್ನು ತಿಂದು ದಾಖಲೆ ಮಾಡಿದ್ದಾರಂತೆ. ಆಗ ನಲವತ್ತು ದೋಸೆಗೆ ಎಷ್ಟಾಗಿರುತ್ತೆ? ಐದು ನಾಲ್ಕು ಇಪ್ಪತ್ತು, ಇನ್ನೊಂದು ಸೊನ್ನೆ ಹಾಕಿದರೆ ಇಪ್ಪತ್ತರ ಜೊತೆಗೆ ಇನ್ನೂರು, ಇನ್ನೂರು ರೂಪಾಯಿ ಆಗಿರುತ್ತೆ. ಆದರೆ ನಲವತ್ತು ದೋಸೆ ತಿಂದ ಆ ಕಡೇಪೇಟೆ ನಾಗನಿಗೆ ಈ ಜುಜುಬಿ ಇನ್ನೂರು ರೂಪಾಯಿ ಮುಖ್ಯ ಅಲ್ಲ, ಆತನ ಹೆಸರು ನಲವತ್ತು ದೋಸೆಯನ್ನು ತಿಂದ ನಾಗ ಅಂತೇಳಿ ದರ್ಪಟ್ಟಿ ಬೋ ಬೋರ್ಡ್ನಲ್ಲಿ ಬಿತ್ತಲ್ಲ, ಅದು ಮುಖ್ಯ. ಅಂದ ಹಾಗೆ ಈ ವಿಡಿಯೋ ನೋಡುತ್ತಿರುವ ನೀವು ಈ ಹೋಟೆಲ್ನವ್ರ ಬಗ್ಗೆ ವೈಯಕ್ತಿಕವಾಗಿ ಈ native nest ಯೂಟ್ಯೂಬ್ ಚಾನಲ್ನ ನನ್ನ ಬಗ್ಗೆ ಇವನಾರವ ಇವನಾರವ ಅನ್ನೋದೇ ಇವ ನಮ್ಮವ ಇವ ನಮ್ಮವ ಅಂತ ಈ ವಿಡಿಯೋಗೊಂದು ಲೈಕ್ ಮಾಡಿ. ನೀವಿನ್ನೂ ಈ native nest ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೇನೆ ಈ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಬಗ್ಗೆ ನಿಮಗೆ ಅನಿಸಿದ್ದನ್ನು ಕಾಮೆಂಟಲ್ಲಿ ಹಾಕಿ. ಮತ್ತು ಈ ವಿಡಿಯೋ ನಿಮಗೆ ಹೆಚ್ಚು ಇಷ್ಟವಾಗಿದ್ದರೆ ಇದನ್ನು ಶೇರ್ ಮಾಡಿ ನಿಮ್ಮ ಸ್ನೇಹಿತರಿಗೂ ಕಳಿಸ್ಕೊಡಿ, ಅವರೂ ಕೂಡ ನೋಡಲಿ. ಮತ್ತು ಇಂಥ ಈ ಹೋಟ್ಲಿಗೆ ಬಂದು ದೋಸೆಯನ್ನು ಅತಿ ಕಡಿಮೆ ರೇಟ್ನಲ್ಲಿ ದೋಸೆಯನ್ನು ತಿನ್ನುವಂತಾಗಲಿ.
ಓ, ಇಷ್ಟಕ್ಕೆ ಈ ವಿಡಿಯೋ ಮುಗೀತು ಅಂತ ಸ್ಕಿಪ್ ಮಾಡಲಿಕ್ಕೋ ಕ್ಲೋಸ್ ಮಾಡಲಿಕ್ಕೋ ಹೋಗಬೇಡ್ರಪ್ಪೋ. ನಾವು ಸ್ಟಾರ್ಟಿಂಗಲ್ಲೇ ಹೇಳಿವಲ್ಲ, ಮಾತನಾಡ್ಸಿನಲ್ಲ, ಈ ಸಾಹಿತಿ ಅಂತ ನಮ್ಮ ಹೈಟೆಕ್ ಹುಡುಗಿ ಬೆಂಗಳೂರಿಂದ ಬಂದು ತಿಂಡಿ ಮಾಡ್ತಿದ್ರಲ್ಲ, ಅವ್ರದ್ದು ತಿಂಡಿ ಆಗಿದೆ, ಅವ್ರನ್ನೊಮ್ಮೆ ಮಾತಾಡಿಸ್ಬಿಡೋಣ.
ಸಾರಿ, ನಾನು ಚಿಕ್ಕ ತುಪ್ಪದ ದೋಸೆ ಟ್ರೈ ಮಾಡಿದೆ, ತುಂಬಾ ಚೆನ್ನಾಗಿತ್ತು. ಒಳ್ಳೆ ಮೆಲ್ಟ್ ಇನ್ the mouth ಅಂತಾರಲ್ಲ, ಬಾಯಲ್ಲೇ ಕರಗ್ತಾ ಇತ್ತು. ತುಪ್ಪ ಫ್ಲೇವರ್ ಸಖತ್ತಾಗಿತ್ತು. ಚಟ್ನಿ ಖಾರ ಖಾರವಾಗಿ ನಂಗೆ ತುಂಬ ಇಷ್ಟ ಆಯ್ತು. ಅದ್ರ ಜೊತೆಗೆ ಖಂಡಿತ ಟ್ರೈ ಮಾಡಬೇಕು.
ಚಿಕ್ಕ ತುಪ್ಪದ ದೋಸೆ ಬಾಯಲ್ಲಿಟ್ಕೊಂಡು ಕೂಡಲೇ ಕರಗೋಯ್ತು ಅಂತ ಹೇಳಿದ ಸಾಹಿತಿ ಒಂದೊಂದು ಮಾತು ಹೇಳಿದರು, ನೀವು ಕೂಡ ಒಮ್ಮೆ ಈ ಹೋಟೆಲ್ನಲ್ಲಿ ತಿನ್ನೋದನ್ನು ತಿನ್ನೋದಕ್ಕೆ ಟ್ರೈ ಮಾಡಬೇಕು ಅಂತ ಹೇಳಿದರು. ನೀವು ಟ್ರೈ ಮಾಡ್ತೀರಿ. ಮತ್ತು ಈ ಹೋಟೆಲ್ನ ಮತ್ತು ಇಲ್ಲಿಯ ಸ್ಥಳೀಯರಾದಂತಹ ಮತ್ತೊಬ್ಬ ಹಳೆಯ ಗಿರಾಕಿ ಒಬ್ಬರಿದ್ದಾರೆ, ಅವರನ್ನು ಕೂಡ ಅವರೇನು ಹೇಳ್ತಾರೆ ಮಾತನಾಡ್ಸೋಣ ಬನ್ನಿ.
ನಾವು ಸಣ್ಣ ಹುಡುಗರಿಂದನೂ ಇದೇ ಹೋಟ್ಲಿಗೆ.
ಹಾಂ ಹಾಂ ಏನು ನೀವು ಸಣ್ಣ ಹುಡುಗರಿಗಿದ್ದಾಗ ಏನು ರೇಟ್ ಇತ್ತು ಅವಾಗ?
ಆವಾಗೆಲ್ಲ ಐದು ಪೈಸೆ ಹತ್ತು ಪೈಸೆ ಇತ್ತು.
ಹಾಂ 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 ಹಾಂ
ಈಗ ಅಜ್ಜಿ ತಾತ ಮಾಡ್ತಾಯಿದ್ರು, ಈಗ ಈ ಹುಡುಗರು ಮಾಡ್ತಾಯಿದ್ದಾರೆ.
ಹಾಂ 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 ಟೇಸ್ಟ್ ಎಲ್ಲ
ಟೇಸ್ಟೆಲ್ಲ ಮೊದಲು ಥರನೇ ಇದೆ, ಮೊದಲಿನ ಥರನೇ ಇದೆ.
ಹಾಂ ಮೊದಲಿನ ಥರನೇ ಐತಾ? ಹಾಂ ಹಾಂ ನಿಮ್ಮ ಹೆಸರು ಅಣ್ಣ?
ನಮ್ಮ ಹೆಸರು ಜಯರಾಮ್ ಅಂತ, ಕ್ಯಾತ್ಸಂದ್ರ.
ಜಯರಾಮ್. ಕ್ಯಾತ್ಸಂದ್ರನೇನಾ? ಹಾಂ. ನೋಡಿರಲ್ಲಪ್ಪ, ಐದು ಪೈಸೆ ಹತ್ತು ಪೈಸೆ ಕಾಲದಿಂದಲೂ ಕೂಡ ಈ ಜಯರಾಮ್ ಅವರು ಈ ಹೋಟ್ಲಲ್ಲಿ ತಿಂದಿದ್ದಾರಂತೆ. ಅದೇ ರುಚಿ ಅದೇ ಟೇಸ್ಟು ಅಂತ ಹೇಳ್ತಾರೆ. ಕೊನೆಗೆ ಈ ಹೋಟೆಲ್ನಲ್ಲಿ ಸಿಗುವ ತಿಂಡಿ ಮತ್ತು ಅವುಗಳ ರೇಟನ್ನು ಹೇಳ್ಬಿಡ್ತೀನಿ ಕೇಳಿ. ಐದು ರೂಪಾಯಿಗೆ ಒಂದು ದೋಸೆ, ಹತ್ತು ರೂಪಾಯಿಗೆ ಬೆಣ್ಣೆ ಅಥವಾ ತುಪ್ಪದ ದೋಸೆ, ಮೂವತ್ತು ರೂಪಾಯಿಗೆ ಚಿತ್ರಾನ್ನ, ಪುಳಿಯೋಗರಣೆ, ರೈಸ್ ಬಾತು ಇತ್ಯಾದಿನ ಕೊಡ್ತಾರೆ. ಎಲ್ಲವೂ ಕೂಡ ಭಾಳ ಕಡಿಮೆ ರೇಟ್ನಲ್ಲೇ ಕೂಡ ಸಿಗ್ತದೆ. ಹಾಂ, ಕ್ಯಾತ್ಸಂದ್ರ ಅಂದ ಕೂಡಲೇ ಇಡ್ಲಿ ಹೋಟೆಲ್ಗಳಿಗೆ ಭಾಳ ಫೇಮಸ್ಸು. ಆದರೆ ಈ ಹೋಟೆಲ್ನಲ್ಲಿ ಯಾವತ್ತೂ ಕೂಡ ಇಡ್ಲಿನೇ ಮಾಡೋದಿಲ್ಲ, ಅದು ಇದರ ವಿಶೇಷ. ಹಾಗೆ ಮತ್ತೊಂದೇನಪ್ಪ ಅಂದರೆ, ಈ ಹೋಟೆಲ್ಲು ಬೆಳಿಗ್ಗೆ ಏಳು ಗಂಟೆಯಿಂದ ಮಧ್ಯಾಹ್ನ ಹನ್ನೆರಡು ಗಂಟೆವರೆಗೆ ಮಾತ್ರ ತೆಗೆದಿರ್ತದೆ. ಇಲ್ಲಿವರೆಗೆ ಈ ವಿಡಿಯೋ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ನಮಸ್ತೆ.